ಹಲೋ ಸ್ನೇಹಿತರೆ, welcome back to G S kitchen vlog and creations. ಸ್ನೇಹಿತರೆ, ಯಾರೆಲ್ಲ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಬನ್ನಿ ಹಾಗಾದರೆ ವೀಡಿಯೋಗೆ ಹೋಗೋಣ. ಇಲ್ಲಿ ಈ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ನಾನು ಆರೇಳೆ ದಾರನ ಈ ರೀತಿ ನಾಟ್ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಹತ್ತನೇ ನಂಬರ್ ಕ್ರೋಶನ ಬಳಸ್ಕೊಂಡು ಈ ಡಿಸೈನ್ನ ಮಾಡ್ಕೊತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ನಾನು ಏನು ದಾರನ ನಾಟ್ ಹಾಕ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನು ಈ ರೀತಿ ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಲಾಕ್ ಮಾಡ್ಕೋತೀನಿ ಅಥವಾ ಸಿಂಗಲ್ krosha. ಸ್ನೇಹಿತರೆ, ಇಲ್ಲಿ ಲಾಕ್ ಅಂದರೂ ಒಂದೇ, ಸಿಂಗಲ್ krosha ಅಂದರೂ ಒಂದೇ. ಅದಾದಮೇಲೆ ನೋಡಿ, ಇಲ್ಲಿ ನಾನು ಎಕ್ಸ್ಟ್ರಾ ಒಂದು ಚೈನ್ನ ಹಾಕ್ಕೊಂಡೆ. ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಚೈನ್ನ ಹಾಕ್ಕೊಂಡು ನೀಡಲ್ ಮೇಲೆ ಒಂದು ಸರಿ ದಾರನ ತಗೊಂಡು ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೋಬೇಕು. ನೋಡಿಕೊಂಡು ನೋಡಿ, ನೀಡಲ್ನ ಚುಚ್ಚಿ ದಾರನ ಈ ರೀತಿ ಮೇಲೆ ತೊಗೊಂಬಂದು ಎರಡರಲ್ಲಿ ಒಂದು ಸಾರಿ ನೋಡಿ ಈ ರೀತಿ ಎರಡು ಲೂಪಲ್ಲಿ ಒಂದು ಸಾರಿ ದಾರನ ಆಚೆ ತೊಗೊಂಬರ್ಬೇಕು. ಆನಂತರ ಮತ್ತೆ ಎರಡು ಲೂಪಲ್ಲಿ ಒಂದು ಸಾರಿ ದಾರನ ಆಚೆ ತೊಗೊಂಬರ್ಬೇಕು. ನೋಡಿ, ಈ ರೀತಿ ಒಂದು ಡಬಲ್ ಕ್ರೋಶನ ಮಾಡ್ಕೋತೀನಿ. ಅದಾದಮೇಲೆ ಮೂರು ಚೈನ್ನ ಹಾಕೋತೀನಿ. ಅಂದರೆ ಡಬಲ್ krosha ಕಂಬದ ಮೇಲ್ಗಡೆನೇ ಮೂರು ಚೈನ್ನ ಹಾಕ್ಕೊಂಡು ಅದೇ ಡಬಲ್ krosha ಕಂಬದ ಗ್ಯಾಪಲ್ಲಿ ನೋಡಿ ಈ ರೀತಿ ದಾರನ ಮೇಲೆ ತೊಗೊಂಬರ್ಬೇಕು. ಆನಂತರ ಎರಡು ಲೂಪಲ್ಲೂ ದಾರನ ಈ ರೀತಿ ಆಚೆ ತೊಗೊಂಬರ್ಬೇಕು. ಆಗ ನೋಡಿ ಇಲ್ಲಿ ಒಂದು ಪಿಕಾಕ್ ಡಿಸೈನ್ ಆಗುತ್ತೆ. ಅದಾದಮೇಲೆ ಇಲ್ಲಿ ಒಂದು ಚೈನ್ನ ಹಾಕೋಬೇಕು. ಚೈನ್ ಹಾಕೊಂಡಿದ್ದಾದಮೇಲೆ ನೀಡಲ್ ಮೇಲೆ ಒಂದ್ಸರಿ ದಾರನ ತಗೊಂಡು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ನೀಡಲ್ನ ಈ ರೀತಿ ಚುಚ್ಚಿ ಮತ್ತೆ ದಾರನ ಮೇಲೆ ತೊಗೊಂಬರ್ಬೇಕು. ನೋಡಿ, ನೀಡಲ್ನ ಈ ರೀತಿ ಚುಚ್ಕೋಬೇಕು, ದಾರನ ಮೇಲೆ ತೊಗೊಂಡು ಬರಬೇಕು. ಆನಂತರ ಮೂರು ಲೂಪ್ ಆಗಿದೆ ಅಲ್ವಾ ನೀಡಲ್ ಮೇಲೆ, ಎರಡು ಲೂಪಲ್ಲಿ ಒಂದು ಸಾರಿ ಮತ್ತು ಇನ್ನು ಎರಡು ಲೂಪಲ್ಲಿ ಒಂದು ಸಾರಿ ಈ ರೀತಿ ದಾರನ ಆಚೆ ತೊಗೊಂಬರ್ಬೇಕು. ಡಬಲ್ krosha ಕಂಬ ಆಗುತ್ತೆ. ಅದಾದಮೇಲೆ ನೋಡಿ ಈ ರೀತಿ ಮೂರು ಚೈನ್ನ ಹಾಕ್ಕೊಂಡು ಅದೇ ಡಬಲ್ krosha ಕಂಬದ ಗ್ಯಾಪಲ್ಲಿ ಹೋಗಿ ದಾರನ ಈ ರೀತಿ ನೋಡಿ ನೀಡಲಲ್ಲಿ ದಾರನ ಮೇಲೆ ತೊಗೊಂಬಂದು ಎರಡು ಲೂಪಲ್ಲೂ ಒಂದೇ ಸಾರಿ ಮತ್ತೆ ದಾರನ ಆಚೆ ತೊಗೊಂಬರ್ಬೇಕು. ಈಗ ಡಬ್ ಅಂದರೆ ಇದು ಡಬಲ್ krosha ಕಂಬ ಮೇಲೆ ಒಂದು ಪಿಕಾಟ್ನ ಮಾಡ್ಕೊಳ್ಳೋದು ಆ ರೀತಿ ಇರುತ್ತೆ. ಮತ್ತೆ ಒಂದು ಚೈನ್ನ ಹಾಕೋಬೇಕು. ಮತ್ತೆ ನೀಡಲ್ ಮೇಲೆ ದಾರನ ತಗೊಂಡು ಸ್ನೇಹಿತರೆ ಇದನ್ನು ಹಾಕೋಬೇಕಾದ್ರೆ ಎಲ್ಲ ಕಂಬಗಳು ನೋಡಿ ಈ ರೀತಿ ಒಂದೇ ದೂರದಲ್ಲಿ ಬರೋ ಥರ ನೋಡ್ಕೋಬೇಕು. ಹಾಗೆಯೇ ಒಂದೇ ಲೆಂತಲ್ಲಿ ನಾವು ಡಬಲ್ ಕ್ರೋಶೆಟ್ ಕಂಬಗಳನ್ನ ಮಾಡ್ಕೋಬೇಕಾಗತ್ತೆ. ಅದೊಂದು ಈ ಡಿಸೈನಲ್ಲಿ ಅಬ್ಸರ್ವ್ ಮಾಡಿಕೊಂಡ್ರೆ ಸಾಕು, ತುಂಬಾ ಕ್ಯೂಟಾಗಿ ಈ ಡಿಸೈನ್ನ ಮಾಡ್ಕೋಬೋದು ನಾವು. ಈಗ ನೋಡಿ ಮೂರು ಚೈನ್ ಹಾಕ್ಕೊಂಡಿದ್ದು ಕಂಪ್ಲೀಟ್ ಆಯ್ತಲ್ವಾ. ಅದೇ ಡಬಲ್ ಕ್ರೋಶೆಟ್ ಕಂಬದ ಒಳಗಿಂದ ದಾರನ ಈ ರೀತಿ ಮೇಲೆ ತಂದು ನೋಡಿ ಒಂದು ಪಿಕಾಟ್ನ ಮಾಡ್ಕೋಬೇಕಾಗತ್ತೆ ನಾವು. ಮತ್ತು ನೋಡಿ ಒಂದು ಚೈನ್ನ ಹಾಕೋಬೇಕು.
ಚೈನ್ ಹಾಕ್ಕೊಂಡಿದ್ದಾದಮೇಲೆ ನೀಡಲ್ ಮೇಲೆ ಒಂದು ಸರಿ ದಾರ ತೊಗೊಂಡು ಆ ಗ್ಯಾಪ್ ಕರೆಕ್ಟಾಗಿ ನೋಡಿಕೊಂಡು ನೋಡಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ನೀಡಲ್ನ ಚುಚ್ಚಿ ದಾರಾನ ಮೇಲೆ ತೊಗೊಂಬರ್ಬೇಕು. ನೋಡಿ, ಈ ರೀತಿ ನೀಡಲ್ನ ಚುಚ್ಕೊಂಡು ದಾರಾನ ಮೇಲೆ ತೊಗೊಂಬರ್ಬೇಕು. ಈಗ ನೀಡಲ್ ಮೇಲೆ ಮೂರು ಲೂಪ್ ಇದೆ ಅಲ್ವಾ, ಎರಡರಲ್ಲಿ ಒಂದು ಸಾರಿ, ಇನ್ನು ಎರಡು ಲೂಪಲ್ಲಿ ಒಂದು ಸಾರಿ ದಾರಾನ ಆಚೆ ತೊಗೊಂಬಂದಾಗ ಡಬಲ್ ಕ್ರೋಶೆಟ್ ಕಂಬ ಆಗುತ್ತೆ. ಅದಾದಮೇಲೆ ನೋಡಿ ಈ ರೀತಿ ಮೂರು ಚೈನ್ನ ಹಾಕ್ಕೊಂಡು ಅದೇ ಡಬಲ್ ಕ್ರೋಶೆ ಕಂಬದ ಗ್ಯಾಪಲ್ಲೇ ಈ ರೀತಿ ದಾರನ ಮೇಲೆ ತಂದು ಎರಡು ಲೂಪಲ್ಲೂ ಒಂದೇ ಸಾರಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಆಗ ಡಬಲ್ ಕ್ರೋಶೆಟ್ ಕಂಬದ ಮೇಲೆ ಒಂದು ಪಿಕಾಟ್ ಡಿಸೈನು ಬರುತ್ತೆ. ಇದೇ ಥರ ನಾವು ಎಲ್ಲದನ್ನು ಮಾಡ್ಕೋಬೇಕಾಗುತ್ತೆ. ಸ್ನೇಹಿತರೆ, ಇಲ್ಲಿ ನೀವು ಒಂದೇ ಸ್ಟೆಪ್ ಸಾಕು ಈ ಡಿಸೈನು ಅಂತ ಅಂದ್ಕೊಂಡ್ರೆ, ನಾನೇನು ಈಗ ಒಂದು ಚೈನ್ನ ಹಾಕೋತಾ ಇದ್ದೀನಲ್ವ, ಆ ಚೈನ್ ಗ್ಯಾಪಲ್ಲಿ ನೀವು ಒಂದು ಬೀಡನ್ನ ಕೂಡ ಹಾಕೋಬೋದು. ಅದು ಕೂಡ ಅಷ್ಟೇ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನಾನು ಎರಡು ಸ್ಟೆಪ್ಪಲ್ಲಿ ಈ ಡಿಸೈನ್ನ ಮಾಡ್ಕೊಳ್ತಾ ಇರೋದ್ರಿಂದ ನಾನು ಈ ಸ್ಟೆಪ್ಪಲ್ಲಿ ಬೀಡನ್ನ ಉಪಯೋಗಿಸ್ಕೋತಾ ಇಲ್ಲ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾನು ಬೀಡನ್ನ ಹಾಕೋತೀನಿ. ಇನ್ನು ಬೇಡ ಒಂದೇ ಸ್ಟೆಪ್ಪು ಬೇಕು ಅಂತ ಅನ್ನೋರು ಬೇಕಾದರೆ ಈ ಸ್ಟೆಪ್ಪಲ್ಲೇ ನೀವು ಬೀಡನ್ನ ಹಾಕೋಬೋದು. ನೋಡಿ, ಈ ರೀತಿ ನಾವು ಪೂರ್ತಿ ಸ್ಯಾರಿಗೆ ಹಾಕ್ಕೊಂಡು ಹೋಗ್ಬೇಕಾಗತ್ತೆ. ಈ ರೀತಿ ಡಬಲ್ ಕ್ರೋಶೆಟ್ ಕಂಬದ ಮೇಲೆ ಒಂದು ಪಿಕಾಟ್ ಬರೋ ಥರ. ಸ್ನೇಹಿತರೆ, ಈ ಡಿಸೈನ್ ಅಂತೂ ತುಂಬಾ ಕ್ಯೂಟಾಗಿರುತ್ತೆ, ಎಲ್ಲೂ ಕುಚ್ಚುಗಳು ಬರೋದಿಲ್ಲ. ಒಂದು ಒನ್ ಆ್ಯಂಡ್ ಹಾಫ್ ಅವರಲ್ಲಿ ಎರಡು ಸ್ಟೆಪ್ ಡಿಸೈನ್ನ ನಾವು ಕಂಪ್ಲೀಟ್ ಮಾಡ್ಕೋಬೋದು. ಒಂದೇ ಸ್ಟೆಪ್ಪು ಅಂತಂದರೆ ಒನ್ ಅವರಲ್ಲಿ ನಾವು ಈ ಸ್ಟೆಪ್ನ ಹಾಕೋಬೋದು. ಸ್ನೇಹಿತರೆ, ಇಲ್ಲಿ ನಾನು ಸ್ಯಾಂಪಲ್ಗೆ ತೋರಿಸ್ತಾ ಇರೋದ್ರಿಂದ ನಾನು ನನ್ನ ಹತ್ರ ಇರುವಂಥ ಥ್ರೆಡ್ನ ಯೂಸ್ ಮಾಡಿಕೊಂಡು ಈ ಡಿಸೈನ್ನ ಮಾಡ್ಕೋತಾ ಇದ್ದೀನಿ. ನೀವು ನೀವು ಹಾಕೊಳ್ಳೋ ಸ್ಯಾರಿಗೆ ಹಾಕೋತಾ ಇದ್ದರೆ ಸ್ಯಾರಿ ಯಾವ ಕಲರ್ ಇರುತ್ತೋ ಆ ಕಲರ್ ಥ್ರೆಡ್ಡಲ್ಲಿ ನೀವು ಈ ಡಿಸೈನ್ನ ಮಾಡ್ಕೋಬೋದು. ಬಿಗಿನರ್ಸ್ಗಂತೂ ಹೇಳಿ ಮಾಡಿಸಿದ ಡಿಸೈನ್ ಅಂತಲೇ ಹೇಳ್ಬೋದು ಇದು, ಯಾಕಂದರೆ ತುಂಬಾ ಈಸಿಯಾಗಿ ಹಾಕೋಬೋದು. ಸೊ ನೋಡಿ, ಇಲ್ಲಿಗೆ ನಾನು ಈ ಒಂದು ಡಿಸೈನ್ನ ಕಂಪ್ಲೀಟ್ ಮಾಡ್ಕೋತಾ ಇದ್ದೀನಿ. ನೀವು ಲಾಸ್ಟಲ್ಲಿ ಇದನ್ನು ಎಂಡ್ ಮಾಡ್ಕೋಬೇಕಾದ್ರೆ ನೋಡಿ ಈ ರೀತಿ ಒಂದು ಪಿಕಾಟ್ನ ರೆಡಿ ಮಾಡ್ಕೊಂಡಿದ್ದಾದಮೇಲೆ ಆ ಪಿಕಾಟ್ ಆದಮೇಲೆ ನೋಡಿ ಈ ರೀತಿ ಎರಡು ಚೈನ್ನ ಹಾಕೊಂಡ್ಬಿಟ್ಟು ಆನಂತರ ದಾರಾನ ಕಟ್ ಮಾಡ್ಕೋಬೇಕು. ದಾರಾನ ಕಟ್ ಮಾಡಿಬಿಟ್ಟು ಅದೊಂದು ಸ್ವಲ್ಪ ಈ ರೀತಿ ಎಳೆದ್ಬಿಟ್ರೆ ಅಲ್ಲಿಗೆ ಅದು ಕ್ಲೀನಾಗಿ ಸೆಕ್ಯೂರ್ ಆಗಿರುತ್ತೆ. ನೋಡಿ ಈ ರೀತಿ ಕಾಣಿಸ್ತಾ ಇರುತ್ತೆ. ಈಗ ಸೆಕೆಂಡ್ ಸ್ಟೆಪ್ನ ಹಾಕೋಬೇಕು. ಅದಕ್ಕೋಸ್ಕರ ಇಲ್ಲಿ ನಾನು ಪಿಂಕ್ ಕಲರ್ ದಾರಾನ ತೊಗೊಂಡಿದ್ದೀನಿ. ದಾರಾನ ತೊಗೊಂಡು ನೋಡಿ ಈ ರೀತಿ ಲಾಕ್ ಮಾಡ್ಕೊಂಡಿದ್ದೀನಿ.
ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಒನ್ ಚೈನ್, ಟೂ ಚೈನ್ ಮತ್ತು ತ್ರೀ ಚೈನ್. ಅಂದರೆ ನಾವು ಮೇಲ್ಗಡೆ ಸ್ಟೆಪ್ಗೆ ಹೋಗೋದಕ್ಕೆ ನಮಗೆ ಎಷ್ಟು ಚೈನ್ ಅವಶ್ಯಕತೆ ಇರುತ್ತೆ ಅಷ್ಟನ್ನು ನೋಡಿಕೊಂಡು ನಾವು ಹಾಕೋಬೇಕಾಗತ್ತೆ. ಅದಾದಮೇಲೆ ನೋಡಿ, ನೀಡಲ್ ಮೇಲೆ ಒಂದು ಸರಿ ದಾರನ ತೊಗೊಂಡು ನಾವೇನು ಇಲ್ಲಿ ಫಸ್ಟ್ ಸ್ಟೆಪ್ಪಲ್ಲಿ ಪಿಕಾಟ್ ಆದಮೇಲೆ ಒಂದು ಚೈನ್ ಹಾಕ್ಕೊಂಡಿರ್ತೀವಲ್ಲ, ಆ ಗ್ಯಾಪಲ್ಲಿ ಹೋಗಿ ದಾರನ ಈ ರೀತಿ ಮೇಲೆ ತೊಗೊಂಬರ್ಬೇಕು. ಮೇಲೆ ತೊಗೊಂಬಂದು ಮೂರು ಲೂಪಲ್ಲೂ ಒಂದೇ ಸರಿ ದಾರನ ಆಚೆ ತೊಗೊಂಬರ್ಬೇಕು. ಅಂದರೆ ಇಲ್ಲಿ ನಾನು ಹಾಫ್ ಡಬಲ್ ಕ್ರೋಶೆಟ್ನ ಮಾಡ್ಕೋತಾ ಇದ್ದೀನಿ ನೋಡಿ. ಅದೇ ಥರ ಇಲ್ಲಿ ಎರಡು ಹಾಫ್ ಡಬಲ್ ಕ್ರೋಶೆಟ್ನ ಮಾಡಿಕೊಂಡು ಒನ್ ಟೂ ತ್ರೀ, ಅದೇ ಹಾಫ್ ಡಬಲ್ ಕ್ರೋಶೆಟ್ ಮೇಲೆ ತ್ರೀ ಚೈನ್ನ ಹಾಕ್ಕೊಂಡು ನೋಡಿ, ಅದೇನು ಗ್ಯಾಪ್ ಇರುತ್ತಲ್ವ, ಆ ಗ್ಯಾಪ್ ಒಳಗಡೆ ಹೋಗಿ ನೀಡಲ್ ಮೇಲೆ ದಾರನ ಈ ರೀತಿ ಮೇಲೆ ತಂದು ಇಲ್ಲೂ ಕೂಡ ನಾವು ಒಂದು ಪಿಕಾಟ್ನ ಮಾಡ್ಕೋಬೇಕಾಗುತ್ತೆ. ಅಂದರೆ ಹಾಫ್ ಡಬಲ್ ಕ್ರೋಶೆಟ್ ಮೇಲ್ಗಡೆ ಒಂದು ಪಿಕಾಟ್ನ ಮಾಡ್ಕೋಬೇಕು. ನೋಡಿ, ನೋಡೋದಕ್ಕೆ ಈ ರೀತಿ ಚಿಕ್ಕದಾಗಿ ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸೊ ಅದಾದಮೇಲೆ ಈಗ ಒಂದು ಬೀಡನ್ನ ಹಾಕೋತೀನಿ ಇಲ್ಲಿ ನಾನು. ಅಂದರೆ ಆದಷ್ಟು ಸ್ವಲ್ಪ ಚಿಕ್ಕ ಬೀಡನ್ನೇ ಹಾಕೋಬೇಕಾಗತ್ತೆ ಇಲ್ಲಿ ನಾವು. ಸೊ ಅದಕ್ಕೋಸ್ಕರ ಈ ಬೀಡು ಹತ್ತನೇ ನಂಬರ್ ಕ್ರೋಶದಲ್ಲಿ ಹೋಗಿ ಹಾಕೋದಕ್ಕಾಗಲ್ಲ ಅಂತಂದು ಹೇಳ್ಬಿಟ್ಟು ನಾನಿಲ್ಲಿ ಹದಿಮೂರನೇ ನಂಬರ್ ಕ್ರೋಶನ ತೊಗೊಂಡಿದ್ದೀನಿ. ಹದಿಮೂರನೇ ನಂಬರ್ krosha ತೊಗೊಂಡು ನೋಡಿ ಈ ಬೀಡನ್ನ ದಾರದೊಳಗಡೆ ಈ ರೀತಿ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಬೀಡ್ ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ನೀಡಲ್ ಮೇಲೆ ಒಂದ್ಸರಿ ದಾರ ತಗೋಬೇಕು. ಆನಂತರ ಮತ್ತೆ ಇನ್ನೊಂದು ಪಿಕಾಟ್ ಆದಮೇಲೆ ಚೈನ್ ಹಾಕ್ಕೊಂಡಿರ್ತೀವಲ್ಲ, ಆ ಚೈನ್ ಗ್ಯಾಪಲ್ಲಿ ಹೋಗಿ ದಾರನ ಈ ರೀತಿ ಮೇಲೆ ತಂದು ಮೂರು ಲೂಪಲ್ಲೂ ಒಂದೇ ಸರಿ ದಾರನ ಆಚೆ ತೊಗೊಂಬರ್ಬೇಕು. ಹಾಫ್ ಡಬಲ್ ಕ್ರೋಶೆಟ್ ಆಗುತ್ತೆ. ಮತ್ತು ನೀಡಲ್ ಮೇಲೆ ಒಂದು ಸರಿ ದಾರ ತೊಗೋಬೇಕು. ಅದನ್ನು ಅದೇ ಗ್ಯಾಪಲ್ಲಿ ಹೋಗಿ ದಾರನ ಮೇಲೆ ತಂದು ಮೂರು ಲೂಪಲ್ಲೂ ಒಂದೇ ಸರಿ ಹಾಫ್ ಡಬಲ್ ಕ್ರೋಶೆಟ್ನ ಮಾಡ್ಕೋಬೇಕು. One two three three chain ಹಾಕ್ಕೊಂಡು ಅವೆರಡು ಡಬಲ್ ಕ್ರೋಶೆಟ್ ಕಂಬದ ಮಧ್ಯೆ ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪ್ ಒಳಗಡೆ ಹೋಗಿ ದಾರನ ಈ ರೀತಿ ಮೇಲೆ ತೊಗೊಂಬಂದು ಒಂದು ಪೀಕಾಟ್ನ ಮಾಡ್ಕೋಬೇಕಾಗತ್ತೆ. ನಾವು ಕರೆಕ್ಟಾಗಿ ನೋಡಿಕೊಂಡು ಮಾಡ್ಕೊಳ್ಳಿ, ಎಲ್ಲ ದಾರನೂ ನೀಡಲ್ ಒಳಗಡೆ ಬರೋ ಥರ ಹಾಕೋಬೇಕಾಗತ್ತೆ. ಹದಿಮೂರನೇ ನಂಬರ್ ಕ್ರೋಶದಲ್ಲಿ ಸ್ವಲ್ಪ ಡಿಸೈನ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಅಂತ ಅನ್ನಿಸ್ಬೋದು. ಬೀಡ್ ಹಾಕೋದಕ್ಕೆ ಮಾತ್ರ ಹದಿಮೂರನೇ ನಂಬರ್ ಕ್ರೋಶನ ಯೂಸ್ ಮಾಡಿಕೊಂಡು ನೀವು ಬಿಗಿನರ್ಸ್ ಆಗಿದ್ದರೆ ಡಿಸೈನ್ ಹಾಕ್ಕೊಳ್ಳೋದಕ್ಕೆ ಹತ್ತನೇ ನಂಬರ್ ಕ್ರೋಶನೇ ಯೂಸ್ ಮಾಡ್ಕೊಳ್ಳಿ, ಆವಾಗ ಇನ್ನೂ ಈಸಿಯಾಗಿ ಹಾಕ್ಕೋಬೋದು. ನೋಡಿ, ಈ ರೀತಿ ಬೀಡ್ ಹಾಕ್ಕೊಂಡಿದ್ದಾದಮೇಲೆ ಬೀಡ್ ಲಾಕ್ ಮಾಡ್ಕೋಬೇಕು. ಆನಂತರ ನೀಡಲ್ ಮೇಲೆ ಒಂದು ಸರಿ ದಾರನ ತೊಗೊಂಡು ಮತ್ತೆ ಚೈನ್ ಗ್ಯಾಪಲ್ಲಿ, ಅಂದರೆ ನಾವೇನು ಚೈನ್ ಹಾಕ್ಕೊಂಡಿದ್ದೀವಲ್ಲ ಆ ಚೈನ್ ಗ್ಯಾಪಲ್ಲಿ ಹೋಗಿ ಈ ರೀತಿ ದಾರನ ಮೇಲೆ ತೊಗೊಂಬಂದು ಮೂರು ಲೂಪಲ್ಲೂ ಒಂದೇ ಸಾರಿ ದಾರನ ಈ ರೀತಿ ಆಚೆ ತೊಗೊಂಬರ್ಬೇಕು. ಒಂದು ಹಾಫ್ ಡಬಲ್ ಕ್ರೋಶೆಟ್ ಕಂಬ ಆಗುತ್ತೆ ಇದು. ಹಾಗೆಯೇ ಮತ್ತೆ ನೀಡಲ್ ಮೇಲೆ ಇನ್ನೊಂದು ಸರಿ ದಾರನ ತೊಗೋತೀನಿ. ಅದೇ ಕಂಬದ ಗ್ಯಾಪಲ್ಲಿ ಹೋಗಿ ದಾರನ ಈ ರೀತಿ ಮೇಲೆ ತೊಗೊಂಬಂದು ಮೂರು ಲೂಪಲ್ಲೂ ಒಂದೇ ಸರಿ ದಾರನ ಆಚೆ ತೊಗೊಂಬರ್ಬೇಕು. ಅಂದರೆ ಇಲ್ಲಿ ನಾವು ಒಂದು ಚೈನ್ ಗ್ಯಾಪಲ್ಲಿ ಎರಡು ಹಾಫ್ ಡಬಲ್ ಕ್ರೋಶೆಟ್ನ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಮೂರು ಚೈನ್ ಹಾಕ್ಕೊಂಡು ಆ ಎರಡು ಹಾಫ್ ಡಬಲ್ ಕ್ರೋಶೆಟ್ಗೆ ಸೇರಿ ಒಂದು ಪಿಕಾಟ್ನ ಮಾಡ್ಕೋಬೇಕು ನಾವು. ನೋಡಿ, ಆ ಗ್ಯಾಪಲ್ಲಿ ಹೋಗಿ ದಾರನ ಮೇಲೆ ತಂದು ಎರಡು ಲೂಪಲ್ಲಿ ಒಂದೇ ಸರಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಇದು ಬಂದು ಒಂದು ಪಿಕಾಟ್ ಆಗಿ ಆಗಿರ ಡಿಸೈನ್ ಆಗಿರುತ್ತೆ. ಈಗ ಮತ್ತೆ ಅಲ್ಲಿ ಒಂದು ಬೀಡನ್ನ ಹಾಕೋಬೇಕಾಗತ್ತೆ ನಾವು. ನೋಡಿ, ಒಂದು ಬೀಡನ್ನ ಹಾಕೋಬೇಕು. ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ ಮಾಡ್ಕೋಬೇಕು ಫಸ್ಟು. ಬೀಡ್ ಲಾಕ್ ಆದಮೇಲೆ ನೀಡಲ್ ಮೇಲೆ ಒಂದು ಸರಿ ದಾರ ತಗೊಂಡು ಮತ್ತು ಆ ಚೈನ್ ಗ್ಯಾಪಲ್ಲಿ ಹೋಗಿ ದಾರನ ಈ ರೀತಿ ಮೇಲೆ ತಂದು ಇನ್ನೊಂದು ಹಾಫ್ ಡಬಲ್ ಕ್ರೋಶೆಟ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಮತ್ತೆ ನೀಡಲ್ ಮೇಲೆ ದಾರ ತಗೋತೀನಿ. ಅದೇ ಗ್ಯಾಪಲ್ಲಿ ಹೋಗಿ ದಾರನ ಈ ರೀತಿ ಮೇಲೆ ತಂದು ಇನ್ನೊಂದು ಹಾಫ್ ಡಬಲ್ ಕ್ರೋಶೆಟ್ನ ಮಾಡ್ಕೋತೀನಿ. ಮತ್ತು ಒನ್ ಟೂ ತ್ರೀ ತ್ರೀ ಚೈನ್ನ ಹಾಕ್ಕೊಂಡು ನಾವೇನು ಹಾಫ್ ಡಬಲ್ ಕ್ರೋಶೆಟ್ ಮಾಡ್ಕೊಂಡಿದ್ವಲ್ಲ, ಎರಡು ಹಾಫ್ ಡಬಲ್ ಕ್ರೋಶೆಟ್ಗೆ ಸೇರಿ ಒಂದು ಪಿಕಾಟ್ನ ಮಾಡ್ಕೋತೀನಿ. ಪಿಕಾಟ್ ಆದಮೇಲೆ ಇಲ್ಲಿ ನಾವು ಒಂದು ಮತ್ತೆ ಬೀಡನ್ನ ಹಾಕೋಬೇಕು. ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ ಮಾಡಿ ಮತ್ತು ಹಾಫ್ ಡಬಲ್ ಕ್ರೋಶೆಟ್ಗಳನ್ನ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಸ್ನೇಹಿತರೆ, ಇದೇ ಥರ ನಾವು ಫುಲ್ ಸ್ಯಾರಿನ ಕಂಪ್ಲೀಟ್ ಮಾಡ್ಕೋಬೇಕಾಗುತ್ತೆ. ಡಿಸೈನ್ ಕಂಪ್ಲೀಟ್ ಆದಮೇಲೆ ನೋಡೋದಕ್ಕೆ ಅಂತೂ ತುಂಬಾ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಈ ಡಿಸೈನು. ಸೊ ಒಂದು ಸರಿ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು.